ಹಳ್ಳಿ ಹಣ್ಣು ಯಾರ ಕೀಳೋದು? ಯಾರು ಕೀಳೋದು ಹಣ್ಣ? ಅಮ್ಮಮ್ಮಮ್ಮಮ್ಮಮ್ಮ. ಬರಲ್ಲ, ಕೂತ್ಕೊ ಬರ ಸುಮ್ಮನೆ. ಅಷ್ಟತ್ ಇಲ್ಲಿ ಕೂತ್ಕೊ ಬರಲ್ಲ. ಏ ಬರಲಿ ಅಪ್ಪಿ, ಇಲ್ಲಿ ಕೂತ್ಕೊ ಬರಲಿ. ಅವಳು ಮಣ್ಣಿಗೆ ಆಟ ಆಡ್ತಾವಳೆ. ನೋಡ್ ನೋಡ್ ನೋಡ್, ಕಳ್ಳಿ ನೋಡ್ತಾ ಇರೋದು ಹೆಂಗ್ ನೋಡ್ತಾವಳೆ. ಅಯ್ಯೋ ಕಳ್ಳಿ ಪ್ಲಾನ್ ಪ್ಲಾನ್ ಮಾಡ್ತಾ ಇದ್ದಾಳೆ. ಏನು ಪ್ಲಾನ್ ಮಾಡ್ತಾ ಇರೋದು ಚೆನ್ನಕ ನೀನು? ಹಾಂ ಚೆನ್ನಕ, ಏನು ಪ್ಲಾನ್ ಮಾಡ್ತಾ ಇರೋದು ನೀನು? ಹಾಂ, ಏನು ಪ್ಲಾನ್ ಮಾಡ್ತಾ ಇರೋದು ನೀನು? ಏನು ಏನು ಪ್ಲಾನ್ ಮಾಡ್ತಾ ಇರೋದು ಬುಲೆಟು? ಈಗ ಹಣ್ಣು ಯಾರ ಕೀಳೋದು ಮರತಿ? ನೀನಾ? ನಡಿ ಮತ್ತೆ ಕೀಳು. ಹ್ಞೂ, ಹಣ್ಣು ಹಣ್ಣಾಗಿರಕ್ಕಿಲ್ಲ ಕಳ ಬುಲೆಟ್ ಯಾವನು. ಅಪ್ಪಿ, ಇವಳು ಮಣ್ಗಿಣ್ ತಿಂದಲ್ಲ ನೋಡ್ಕ, ಹಣ್ಣು ಹಣ್ಣಾಗಿ ನೋಡ್ತೀನ. ಅವಳೇನ ಮಣ್ಣು ತಿಂಬಕ್ಕೆ ಹೋದ್ರೆ ಒಂದು ಕೊಡು ಕೈಗೆ ಸರಿಯಾಗಿ, ಸರಿನಾ? ನೋಡ್ಕ, ತಿನ್ನಿಸ್ಬೇಡ ಮಣ್ಣ. ಹ್ಞೂ, ಕೂತ್ಕ ಅಲ್ಲೇ, ಇಲ್ಲಿ ನೆಳ್ಳಕ್ಕೆ ಬರ್ರಿ, ಕೂತ್ಕೊಳ್ರಿ. ನೆಳ್ಳಗಲ್ಲ ಕೂತ್ಕೊಂಬೋದು. ಬರ್ರಿ ಚೆನ್ನ, ನೀನು ಎದ್ದು. ಆ ಮಣ್ಣು ತಿಂತಾಳೆ ನೋಡ್ತಾ ಇರ. ಹ್ಞೂ, ಮಣ್ಣು ತಿಂದರೆ ಒಂದು ಕೊಡು ಸರಿಯಾಗಿ. ಹಣ್ಣಣ್ಣ ನೋಡೋಣ. ಹಲಸಿನಕಾಯಿ ಯಾವ ಹಣ್ಣ ಇರಕ್ಕಿಲ್ಲ ಕಣ. ಯಾವುದೋ ಒಂದು ಗಿಣಿ ಕುಕ್ಕೈತೆ ಕಣ ಬುಲೆಟ್ ಇಲ್ಲಿ. ಅಲ್ಲೇ ಇರು, ಅಲ್ಲೇ ಇರು, ಮಣ್ಣು ತಿಂತಾಳೆ ಅವಳು, ನೋಡ್ತಾರ ಅವಳು ಮಣ್ಣು ತಿಂತಾಳೆ.
ಮಣ್ಣು ಇಕ್ಕೊಂಡ್ ನೋಡಿ, ಇಕ್ಕೊಂಡವಳು, ಇಕ್ಕೊಂಡವಳು ಕಣ, ಬಾಯ್ಗೆ ಇಕ್ಕೊಂಡವಳಿ, ಬಾಯ್ಗೆ ಇಕ್ಕೊಂಡವಳು ನೋಡು ಮಣ್ಣ. ಇಲ್ಲ ಕಣ, ಇಕ್ಕೊಂಡವಳೆ. ಏ, ತಿಂದಿದ್ಯಾ ಮಣ್ಣ? ಮಣ್ಣು ತಿಂದಿದ್ಯಾ ಚಣೆ? ಮಣ್ಣು ತಿಂದಿದ್ಯಾ? ತಿಂದಿದ್ಯಾ? ಏಟು, ಏಟು, ಏಟು ಬೀಳ್ತವೆ ಏಟು. ಅಲ್ಲೇ ಇರಲ್ಲ. ಹತ್ತೋಗತ್ತ ಅಲ್ಲಿ ಪೀಮೇವೆ, ಪೀಮೆ ಹೋಗಲ್ಲಿ, ಚಣಿ ತೆಗಿರಲ್ಲಿ. ಹ್ಞೂ ನಡಿ. ಊನ್ಲ ನಡಿಯಲ್ಲ. ಲೇ, ಪೀಮೆ ಹೋಗ್ಕೊಣು, ಪೀಮೆ ನಡಿಯ. ಅವಳು ನೋಡಲ್ಲ, ಮಣ್ಣು ತಿಂತಾಳೆ ನಡಿ. ಯಾವ ಹೇಳ್ತಿಲ್ವಲ್ಲ. ಕಳ್ಳಿ ನೋಡಿವಂತೆ, ನೋಡಿವಂತೆ, ನೋಡ್ತಾವಳು ಕಳ್ಳಿ. ಓನ ಮಂತಕ್ಕೆ ಅಪ್ಪಿ, ಮಂತಕ್ಕೆ ಓನ ನಡ್ರಿ ಓನ್. ಹಣ್ಣು ಆಗಿಲ್ಲ ಕಣ ಅದು, ಒಂದೇ ಒಂದು. ಮೇಲೆ ಬತ್ತೈತೆ. ಒಂದೇ ಒಂದೆಲ್ಲ ಗಿಣಿ ಕುಕ್ಕಿ ಹಾಕ್ಬಿಟ್ಟವೆ. ನೋಡ, ಓಡ ಚಣ್ಣಿ ತಕ. ಯಾವುದು ಚಣ್ಣದೆ ಇದೆ? ಯಾಕೆ ಕೆಟ್ಟೋಯ್ತು? ಹುಳ ಅದ್ರಾಗ, ಹುಳ, ಹುಳ ಅದ್ರೊಳಗೆ, ಹುಳ ಅದ್ರೊಳಗೆ. ನಡಿ. ಬರ್ರಿ. ಒಳ್ಳೆ ಅವನು, ಒಳ್ಳೆ ಟಾಯ್ ಅವನು. ನಡ್ರ. ಹಾಂ. ಏ, ಡ್ರಿಪ್ ನೀರು ಕಣಲ್ಲ ಅವು, ಡ್ರಿಪ್ ನೀರವು. ಜೀನೇನೆ ಡ್ರಿಪ್ಪಾಗ ಬರ್ತಾ ಇರೋವು. ಏ, ಏ, ಅಲ್ಲಿ ಹೋಗ್ಬಿಡು ಬಲ್ಲಿ. ಆಹಾ, ಹೊಲ್ಟ್ಬಿಟ್ಲಾಲೆ. ನಡ್ರಿ ಮನೆ ಹತ್ರ. ತಗೊಳದನ. ತಮ್ತೇನಾ? ಯಾರು ತಾಮದ ಈಗ ಮನೆ ತಕ್ಕೆ? ಹಾಂ, ಮತ್ತೆ ತಗೊಂಡು ನಡ್ರಿ. ನಡ್ರಿ ತಗೊಂಡು. ಅಮ್ಮಿ. ಅಮ್ಮಿ ನನ್ ಬತ್ತಾಳ, ಬರ್ರಿ, ನಡ್ರಿ. ನಡಿಯೋ, ಚೆನ್ನಾಗ.
ಅಬ್ಬೋ ಒಬ್ಬೋ, ಇಲ್ಲೇ ಇರ್ತೀಯ ಬೋ. ಏ ಬಾ, ಓಯ್ ಚಣೆ ಬಾ. ಅದ ಇಲ್ಲ, ಬಾ ಇಲ್ಲಿ ಓನಿ. ಏ ಕಳ್ಳಿ, ಬಾ ಇಲ್ಲಿ. ಅದ್ರಾಗ ಕಿತ್ಕೊಂಡ್ ಬಾ. ಏ ಇರಲ್ಲ, ರೋಡಕ್ಕೆ ಹೋಗ್ಬೇಡ, ಅಲ್ಲಿ ಗಾಡಿಗಳು ಬರ್ತವೆ. ಚಣ್ಣಿನೂ ಕರ್ಕೊಂಡು ಸೈಡಾಗ ಹೋಗ್ಬೇಕು, ಗಾಡಿಗಳು ಬರ್ತಾವ ಅಲ್ಲಿ ರಸ್ತೆಗೆ, ಗಾಡಿಗಳು ಬರ್ತವೆ. ಚಣ್ಣಿ ಕರ್ಕೊಂಡು ನಿಧಾನಕ್ಕೆ ಹೋಗ್ಬೇಕು. ಕೈ ಹಿಡ್ಕೊಂಡು ಕರ್ಕೊಂಡು ನಡಿ ಅವಳು. ಕೈ ಹಿಡ್ಕ. ಹ್ಞೂ, ಎಮ್ಮೆ ಗುದ್ದತೈತಿ, ಕೈ ಹಿಡ್ಕೊಂಡು ಕರ್ಕೊಂಡು ನಡ್ರಿ. ನೋಡಿ ನೋಡಿ, ನೀರು ಕುಡಿತಾ ಇದೆ ಅದು ಎಮ್ಮೆ. ನೋಡಿ ಹೆಂಗೆ ನೀವು ಮೂಗಿಗೆ ನೀರು ಬಿಟ್ಕೊಂತೈತೆ ನೋಡೋದು. ನೋಡ, ಬಾಯೊಳಕ್ಕೆ ನೀರು ಬಿಟ್ಕೊಂತೈತೆ ನೋಡಪ್ಪ ಅದು. ಅದು ನೀರು ಕುಡಿತೈತೆ ಅಲ್ಲಿ, ಡ್ರಿಪ್ಪಾಗ ನೀರು ಬರ್ತಾವಲ್ಲ. ನೋಡ್ರಿ ಬ್ರ. ಎಮ್ಮೆ ನೀರು ಕುಡಿತೈತೆ. ಯಾರ್ದ ಅದು ಎಮ್ಮೆ? ನಿಮ್ದೆ? ಹ್ಞೂ, ಚಣ್ಣೀರ್ದಾ? ಹಾಂ, ನಡ್ರಿ, ಬರ್ರ ಚಣ್ಣಿ. ಹ್ಞೂ, ಅವ್ರದಾ? ಬರ್ರಿ ಓನ್. ರೋಡಾಗ ನಿಧಾನಕ್ಕೆ ಹೋಗ್ಬೇಕು ಚೆನ್ನಾಗ, ಗಾಡಿ ಬರ್ತವೆ ಗಾಡಿ. ಅವಳು ಹುಡಗಪ್ಪ, ಕೈ ಹಿಡ್ಕ, ಅವಳು ಓಡೋದ್ಕಳ ಬಡ ಬಡನ. ಕೈ ಹಿಡ್ಕೊಂಡು ನಿಧಾನಕ್ಕೆ ನಡಿ. ಎಮ್ಮೆ ಹೋಯ್ತು ನಡಿ, ಎಮ್ಮೆ ಹಿಂದಕ್ಕೆ ಹೋಯ್ತು. ಹ್ಞೂ, ಅಲ್ಲೊಂದು ಆಯ್ತಾ? ಹ್ಞೂ, ಬರ್ರಿ. ಬರೋ ಬರೋ, ಓನ್ ಬರೋ. ಹ್ಞೂ, ಬಾ ನಡಿ. ನಡಿಯ ಮನೆ ತಕೆ.